ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿಗೂ ಕೂಡ ನಮ್ಮ ಸ್ಟಬಲ್ ಮೂವರ್ನ ಲಗ್ಗೆ ಇಟ್ಟಿದ್ದೀವಿ. ಇವತ್ತು ಅಶೋಕ್ ನಾಯಕ್ ಅಂತೇಳಿ ನಮ್ಮ ಸ್ಟಬಲ್ ಮೂವರ್ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಇವಾಗ ಅವ್ರನ್ನ ಮಾತಾಡ್ಸೋಣ. ಅವರು ಯಾವ ರೀತಿ ಈಗ ನಮ್ಮ ಪರಿಚಯ ಆಯ್ತು, ಅವ್ರು ಈಗ ಯಾವ ರೀತಿ ನಮ್ದು ಇದನ್ನೆಲ್ಲ ನೋಡಿ ನಮ್ಮ ಹತ್ರ ಮಾತುಕತೆ ಎಲ್ಲ ಸುಮಾರು 5-6 ಸರಿ ನಮ್ಮ ಜೊತೆ ಮಾತುಕತೆ ನಡೆಸಿ ಇವತ್ತು ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಅವ್ರ ಅನಿಸಿಕೆ ಯಾವ ರೀತಿ ಇದೆ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ. ಅಶೋಕ್ ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಮ್ಮ ಕಿರು ಪರಿಚಯ.
ನಮ್ಮ ತೋಟಕ್ಕೆ welcome. ನೀವು ಒಂದು 5-6 ಸಲ ಮಾತಾಡಿದ್ದೀನಿ. ನಾವು ಸಾಕಷ್ಟು ಸರ್ವೆ ಮಾಡಿದ್ವಿ ಬೇರೆ ಬೇರೆ ಕಡೆ, ದೊಡ್ಡ ಮಿಷಿನು ಚಿಕ್ಕ ಮಿಷಿನು ಎಲ್ಲ. ನೀವು ಸದ್ಯ ಎಲ್ಲೋ ಮಾರಿರೋದು ಸೊರಬದ ಹತ್ರ ಹೋಗಿ ಮಿಷಿನ್ ಕೂಡ ನೋಡ್ಕೊಂಡ್ ಬಂದ್ವಿ. ಅದಾದ್ಮೇಲೆ ಸರಿ ಅನ್ನಿಸ್ತು, ತಗೋಬೇಕು ಒಂದು ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಅರ್ಜೆಂಟ್ ಮಾಡಿದ್ವಿ ನಿಮ್ಗೆ. 2 ದಿನದಲ್ಲಿ ದಯವಿಟ್ಟು ಇದು ಮಾಡಬೇಕು ಅಂತ, ಡೆಲಿವರ್ ಮಾಡಬೇಕು ಅಂತ ಆ ಮಾತು ಇಟ್ಕೊಂಡು ನೀವು ಬಂದು ಭಾನುವಾರ ಡೆಲಿವರ್ ಮಾಡಿದ್ದೀರಾ ಇವಾಗ. ಹಾಗೆ ಒಬ್ರು ಸೀನಿಯರ್ ಅವ್ರು ಬಂದಿದ್ದಾರೆ. ಎಲ್ಲಿಂದ ಸರ್?
ಆಯನೂರು, ಶಿವಮೊಗ್ಗ.
ಆಯನೂರಿಂದ ಬಂದಿದ್ದಾರೆ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಹತ್ರ. ಅವ್ರಿಗೂ ನನ್ನ ಇದ್ರ ಪ್ರಕಾರ ಅವ್ರಿಗೂ ಪಾಸಿಟಿವ್ ಒಪಿನಿಯನ್ ಬಂದಿದೆ ಅಂತ. ಇವಾಗ ನಾವು ಡೆಮಾನ್ಸ್ಟ್ರೇಷನ್ ನೋಡಿದ್ವಿ. ನಾನೇನೋ ಮಿಷಿನ್ ಓಡಿಸ್ದೆ, ನಮ್ಮ ಇಲ್ಲಿ ತೋಟದಲ್ಲಿ ಕೆಲಸ ಮಾಡೋರು ಮಿಷಿನ್ ಓಡಿಸಿದ್ದಾರೆ. ನಮಗೆ ಬ್ರಷ್ ಕಟ್ಟರ್ಗಿಂತ ಭಾರಿ ಅನುಕೂಲ ಅನ್ನಿಸ್ತು, ಭಾರಿ ಅನುಕೂಲ ಆಗತ್ತೆ ಇನ್ ಮುಂದೆನು. ಮತ್ತೆ ಅಷ್ಟೊಂದು ಶ್ರಮ ಪಡೋದು ಬೇಕಾಗಿಲ್ಲ ಅಂತ. ಅದಕ್ಕೆ ನಾವು ತಗೊಂಡಿದ್ದೀವಿ, ಇನ್ನು ಮುಂದೆ ನಡೆಸ್ತೀವಿ. ನಾವು ಅನಿಲ್ ಮತ್ತು ಸುನೀಲ್ ಅವ್ರದ್ದು ಸಪೋರ್ಟ್ ಇನ್ನು ಮುಂದಕ್ಕೂ ಇರಬೇಕು ಅಂತ.
ನಮ್ಮ ತೋಟಕ್ಕೆ ನಾವು ಇವತ್ತು ಬಂದ್ವಿ. ಬಂದ ಮೇಲೆ ಈಗ ನಿಮ್ದು ಕಳೆ ಇದೆಲ್ಲ ನೋಡಿದ್ರಿ. ನೋಡಿದ್ಮೇಲೆ ನಿಮ್ಗೆ ಈ ಮಷಿನ್ ತಗೊಂಡು ಇದ್ ನೋಡಿದ್ಮೇಲೆ ನಿಮ್ಗೆ ಇದ್ರಲ್ಲಿ ಹೋಗುತ್ತೆ ಅನ್ನಿಸ್ತಾ?
ಹೌದು, ಹೋಗುತ್ತೆ, ಡೆಫಿನೆಟ್ಲಿ ಹೋಗುತ್ತೆ.
ಓಕೆ, ಈಗ ನೀವು ರನ್ ಮಾಡಿ ನೋಡಿದ್ರಿ.
ಮುಂಚಿನಕ್ಕಿಂತ
ಈಗ ಯಾಕೆಂದ್ರೆ ಈಗ ಯಾವುದೇ ಮಷಿನ್ ಆಗ್ಲಿ, ಕೆಲವೊಬ್ರು ನಂದು ಈಗ ಬಂದು ನಾನು ನಿಲ್ಲಿಸ್ತೀವಿ, ನಿಲ್ಲಿಸಿದ ತಕ್ಷಣ ಕೆಲವೊಬ್ರು ಮಾತಾಡೋದು ಸಹಜ. ಈಗ ಇದಾಗುತ್ತಾ ಇದಾಗುತ್ತಾ. ಇವತ್ತು ನೀವು ಪ್ರಾತ್ಯಕ್ಷಿಕೆ ನೋಡಿದ್ರಿ, ನೀವು ರನ್ ಮಾಡಿ ನೋಡಿದ್ರಿ. ಈಗ ನಿಮಗೆ ವೈಬ್ರೇಷನ್ ಅನ್ಸುತ್ತಾ ಅಥವಾ ಈಗ ಟಿಲ್ಲಿಂಗು ಇದೆಲ್ಲ ಬರುತ್ತೆ. ಇದೇನಂದ್ರೆ ಮಣ್ಣನ್ನ ಕೆದ್ರಲ್ಲ, ಏನಂದ್ರೆ ಮೇಲ್ಮೈ ಏನು ಕಳೆಯನ್ನ ಇದು ನಿವಾರಣೆ ಮಾಡುತ್ತೆ. ಝೀರೋ ಕಲ್ಟಿವೇಶನ್ ಮಾಡೋರ್ಗೆ ಇದು ಅನುಕೂಲ.
ಹೌದು,
ಈಗ ಝೀರೋ ಕಲ್ಟಿವೇಶನ್ ಮಾಡೋ ರೈತರುಗಳಿಗೆ ನೀವು ಇದರಿಂದ ಏನ್ ಉತ್ತರ ಕೊಡ್ತೀರಾ ಸರ್?
ಇದು ನಂಬರ್ 1. ಅಂದ್ರೆ ಈ ತರದ್ದು ಹಲವಾರು ಮಾಡಲು ಹಲವಾರು ಕಂಪನಿಗಳಿವೆ, ಅದೆಲ್ಲ ನಾವು ನೋಡಿಲ್ಲ, ಇದು ಮಾಡಿಲ್ಲ. ಬಟ್ ಈ ತರ ಮಿಷಿನ್ನು, ಈ ಬ್ರಷ್ ಕಟ್ಟರ್ ಬೆನ್ ಮೇಲೆ ಹಾಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಮಾಡೋದು ಭಾರಿ ಕಷ್ಟ.
ಹ್ಮ್ ಹ್ಮ್
ಇವಾಗ ಅನ್ಸುತ್ತೆ ಏನು ಇದ್ರ ಪ್ರಾಮುಖ್ಯತೆ ಏನು ಅಂತ.
ಹ್ಮ್ ಹ್ಮ್
ಲೆಸ್ ಲೋಡ್ ಮನುಷ್ಯನ ಮೇಲೆ, ಅದೊಂದು ದೊಡ್ಡ ಇದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸಿಕ್ಕಾಪಟ್ಟೆ ಬೇಗನೂ ಆಗತ್ತೆ ಅಂತ, ಅದಕ್ಕಿಂತ ಇದು ಬೇಗ ಆಗತ್ತೆ ಅಂತ.
ಓಕೆ, ಈಗ ಯಾವುದೇ ಒಂದ್ ಕೆಲಸ ತಗೊಂಡ್ರು ಶ್ರಮ ಇಲ್ಲದೆ ಯಾವ್ದನ್ನು ನಡೆಯಲ್ಲ. ಈಗ ಕೆಲವೊಂದು ಸರಿ, ಈಗ ಯಾಕಂದ್ರೆ ನಾವು ಪ್ರಾಕ್ಟಿಕಲ್ ಆಗೇ ಮಾಡಿದಾಗ ಈಗ ಕೆಲವೊಂದು ಹಸಿ ಇವೆಲ್ಲ ಬಂದಾಗ ನಿಮ್ಗೇನಾದ್ರೂ ತೊಂದ್ರೆ ಅನ್ನಿಸ್ತದ ಅಥವಾ ತೊಂದ್ರೆ ಅನ್ಸಲ್ವಾ?
ತೊಂದರೆ ಅನ್ಸಲ್ಲ, ಒಂಚೂರು ತೊಂದರೆ ಅನ್ಸಲ್ಲ, ಆರಾಮಾಗಿ ಹೊಡಿಬಹುದು.
ಸರ್, ಈಗ ನಿಮ್ಮ ಲೇಬರ್ಸ್ ಇವರೆಲ್ಲಾನು ವರ್ಕ್ ಮಾಡಿ ನೋಡಿದ್ರು, ಅವರು ನಿಮ್ಗೆ ಹೆಂಗ್ ಅನ್ಸುತ್ತೆ ಸರ್? ಈಗ ಹೊಡಿಬೋದಾ ಅವರೆಲ್ಲ?
ಅವರು ಇಷ್ಟು ವರ್ಷ ಕಷ್ಟಪಟ್ಟು ಹೊಡೆದಿದ್ದಾರೆ ಬ್ರಷ್ ಕಟ್ರಲ್ಲಿ. ಅದಕ್ಕೆ ಇದು ಒಂದು ಆಲ್ಟರ್ನೇಟಿವ್ ಸಿಕ್ತು ಅಂತ ಅನ್ಕೊಂಡೆ. ಒಬ್ರು ಅಣ್ಣಪ್ಪ ಅಂತ, ನಾನು ಸೊರಬಾಗ್ ಹೋಗಿ ಮಿಷಿನ್ ನೋಡ್ಕೊಂಡ್ ಬಂದ್ವಿ ಅಷ್ಟೇ. ಅವರು ಹೊಡೆದು ತೋರ್ಸಕ್ಕೆ ಆಗಲ್ಲ, ಅದು ತೋಟ ಸ್ವಲ್ಪ ದೂರ ಇದೆ ಅದು ಹೇಳಿದ್ರು. ಆದ್ರೂ ಅದು ತಗೊಂಡು ಡಿಸೈಡ್ ಮಾಡಿದ್ವಿ. ಅವರು ಏನೋ ಒಂದು ರೀಸನ್ ಕೊಟ್ಟರು, 1.5 ಅಡಿ ಮಿಷಿನ್ ಅಂದ್ರೆ ಅನುಕೂಲ ಆಗತ್ತೆ ಅಂತ. ನಮಗೆ 1.5 ಅಡಿ ಮಿಷಿನ್ ಭಾರಿ ಸೂಟಬಲ್ ಅನ್ನಿಸ್ತು. ನಾನು ಹೊಡೆದಿದ್ದೀನಿ, ಅವರು ಹೊಡೆದು ನೋಡಿದ್ದಾರೆ, ಅವರೇ ಅಭಿಪ್ರಾಯ ಹೇಳ್ಬೋದು. ಈ ಸೀನಿಯರ್ ಸಿಟಿಸನ್ ಇವರು ಹೊಡೆದು ನೋಡಿದ್ರು, ಬೇಕಾದಷ್ಟು ಹೊಡೆದು ನೋಡಿದ್ರು.
ಹ್ಮ್ ಹ್ಮ್
ಬೇರೆಯವ್ರ ಹತ್ರ ಮಿಷಿನ್ ಕಸ್ಕೊಂಡು ಹೊಡೆದ್ರು.
ಹ್ಮ್
ಅಂದ್ರೆ ಅಷ್ಟು ಇದಿತ್ತು ಅವ್ರಿಗೆ, ಪ್ರೋತ್ಸಾಹ ಇತ್ತು. ಮಾಡೋರು ಫಸ್ಟ್ ಕ್ಲಾಸ್.
ಹೊಡಿಲಿಕ್ಕೆ ಅನುಕೂಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ವೈಬ್ರೇಷನ್ ಏನೂ ಇಲ್ಲ ಅದರಲ್ಲಿ.
ಅಂದ್ರೆ ಈಗ ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ ಗಳಿಗೆ ಹೋಲ್ಸ್ಕೊಂಡ್ರೆ ಇದು
ಇದು ಈಜಿ ಅಂತ ಇದೆ.
ಅಂದ್ರೆ ಈಗ ಫಾಸ್ಟ್ ವರ್ಕಿಂಗ್ ಆಗುತ್ತೆ ಅಂತ
ಆಗುತ್ತೆ.
ಫಾಸ್ಟ್ ಆಗುತ್ತೆ.
ಆಗುತ್ತೆ.
ಬೆಸ್ಟ್ ಕಟ್ರಗಿಂತ ಫಾಸ್ಟ್ ಆಗುತ್ತೆ, ಚೆನ್ನಾಗುತ್ತೆ. ರೈತ ಮಿತ್ರ ನಾವು ಹೋಗಿ ನೋಡ್ಕೊಂಡು ಬಂದಿದ್ದೀವಿ, ಮತ್ತೆ ಇಲ್ಲಿ ತರಿಸಿದ್ದೀವಿ. ಈಗ ಹೊಡೆದ್ ನೋಡಿದ್ರು ಚೆನ್ನಾಗಿದೆ. ಈಗ ನೆಕ್ಸ್ಟ್ ಹೊಡೆದು ನಾವು ನೋಡ್ಬೇಕಾಗಿದೆ.
ಅಮ್ಮ, ನೀವು ಇವಾಗ ರನ್ ಮಾಡಿದ್ರಿ ಅಲ್ಲೇ?
ಮಾಡಿಲ್ಲ ಸರ್, ಚೆನ್ನಾಗ್ ಅನ್ಸ್ತು ನಂಗೆ ಹೊಡಿಲಿಕ್ಕೆ.
ಅಂದ್ರೆ ಈಗ ಹೆಣ್ಮಕ್ಳು ಸಮೇತ ಹೊಡಿಬೋದು.
ಹೊಡಿಬಹುದು ಸರ್.
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ನಮ್ದು ಶಿವಮೊಗ್ಗ ತಾಲೂಕು ಆಯನೂರು. ಇಲ್ಲಿ ನಮ್ಮ ಮಕ್ಕಳು ಯೂಟ್ಯೂಬಲ್ಲೆಲ್ಲನ ಈ ಕಳೆ ಹೊಡೆಯೋ ಮಿಷಿನ್ ಬಗ್ಗೆ ಎಲ್ಲನ ಸರ್ಚ್ ಮಾಡಿದ್ರು. ಅದಕ್ಕೆ ಇವರು ಇಲ್ಲೊಂದ್ ಕಡೆ ಎಲ್ಲ ನಿಯರೆಸ್ಟ್ ನಮ್ಮ ಊರಿಗೆ ಹತ್ರ ಸಾಗರದ ಹತ್ರ ಬಂದ್ಬಿಟ್ಟು ಡೆಮೋ ಕೊಡ್ತಾ ಇದ್ರು. ನಾವು ನಮ್ಮ ಮಕ್ಕಳು ಕರ್ಕೊಂಡ್ ಬಂದ್ಬಿಟ್ಟು ಎಲ್ಲ ನೋಡಿ ಎಲ್ಲ ಯಾವ ತರ ಆಗತ್ತೆ ಅಂತಂದು ಹೇಳ್ಬಿಟ್ಟು ನೋಡಿದ್ವಿ. ಇದು ಈ ಮಿಷಿನ್ ಹೇಗಪ್ಪ ಅಂತಂದ್ರೆ ಸ್ವಲ್ಪ ಮ್ಯಾನ್ ಪವರು ಕಡಿಮೆ ಆಗತ್ತೆ ಇದರಿಂದನ. ಆಮೇಲೆ ಇದು ಕಾರ್ಮಿಕರು ಇದು ಯಾರು ಯೂಸ್ ಮಾಡ್ತಾರೆ ಅವರಿಗೆ ಹೆವಿ ಅನ್ಸಲ್ಲ, ಸುಸ್ತು ಮಾಡಲ್ಲ ಮನುಷ್ಯನಿಗೆ. ಕಳೆ ಚೆನ್ನಾಗಿ ಕಟ್ಟಾಗತ್ತೆ. ಸ್ವಲ್ಪ ಇಷ್ಟ ಆಯ್ತು ನಮ್ಗೆ. ರೈತ ಬಾಂಧವರೆಲ್ಲನ ಇದನ್ನ ಈ ತರ ಮಿಷಿನ್ಗಳನ್ನ ಉಪಯೋಗಿಸ್ಕೋಬೇಕು ಅಂತೇಳಿ ಒಂದು ಕಳಕಳಿ ಮನವಿಯನ್ನು ಮಾಡ್ಕೊತೀನಿ.
ರೈತ ಬಾಂಧವ್ರೆ, ಇಷ್ಟೊತ್ತೆಲ್ಲ ನಮ್ಮ ರೈತರು ಏನೆಲ್ಲ ಮಾತಾಡಿದ್ರು, ಅವರ ಯಾವ ರೀತಿ ಇವತ್ತು ಮಷಿನ್ ಪರ್ಚೇಸ್ ಮಾಡ್ಕೊಂಡು ಈಗ ಯಾವ ರೀತಿ ಎಲ್ಲ ಅವ್ರದ್ದು ಕಳೆಯನ್ನ ನಿವಾರಣೆ ಮಾಡ್ಕೊಂತಿದ್ದಾರೆ ಅನ್ನೋದನ್ನೆಲ್ಲ ನೀವು ಪ್ರಾತ್ಯಕ್ಷಿಕೆ ನೋಡಿದ್ರಿ. ಇದೇ ರೀತಿ ನೀವು ನಮ್ಮ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ಈ ಸ್ಟಬಲ್ ಮೂವರ್ನ ಮಾಹಿತಿ ಮತ್ತು ಅದರ ಡೆಮೋದ್ದು ಎಲ್ಲ ವಿಡಿಯೋಸ್ಗಳನ್ನ ನೋಡ್ತಾ ಬಂದು ಇನ್ನು ಹೆಚ್ಚಿನದಾಗಿ ಏನಂತಂದ್ರೆ ನೀವು ಸಪೋರ್ಟ್ ಮಾಡ್ತಿರೋದಕ್ಕೆ ನಮ್ಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಿದೀವಿ. ಇದೇ ರೀತಿ ನೀವು Kiran Sampurna ಕೃಷಿನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ನೀವು ಹೆಚ್ಚಿನ ರೈತ ಬಾಂಧವರಿಗೆ ನೀವು ತಲುಪಿಸ್ತಾ ಇದ್ದೀರಾ, ಇನ್ನೂ ತಲುಪಿಸಿ ಅಂತೇಳಿ ನಮ್ಮ ವಿನಂತಿ. ಮತ್ತೆ ಇದೇ ರೀತಿ ಏನು ನೀವು ಸ್ಟಬಲ್ ಮೂವರ್ನ ಹೊಸ ಹೊಸ ರೈತರುಗಳು ಏನೆಲ್ಲ ಇವತ್ತು ನೋಡ್ತಾ ಇದ್ದೀರಿ, ಅವ್ರಿಗೆ ಏನಂತಂದ್ರೆ ಆದಷ್ಟು ನೀವು ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ, ಮೆದಳ್ಳಿ ರಸ್ತೆ ಚಿತ್ರದುರ್ಗ, ಇಲ್ಲಿಗೆ ನೇರವಾಗಿ ಬಂದು ನೀವು ಮಷಿನ್ ನೋಡಿ ಆಯ್ಕೆ ಮಾಡ್ಕೊಳ್ಳೋದು ಉತ್ತಮ ಅನ್ಕೊಂತೀನಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳನ್ನ ನಾವು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡ್ತೀವಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.